ಒಂದು ಕಾಡಿನಲ್ಲಿ ಎತ್ತರದ ಮರವೊಂದಿತ್ತು. ಅದರ ಹೆಸರು ಥಿಯೋ. ಥಿಯೋ ಬಹಳ ದಯಾಳು. ಅದರ ಕೊಂಬೆಗಳಲ್ಲಿ ಅಳಿಲುಗಳು ಓಡಾಡುತ್ತಿದ್ದವು, ಹಕ್ಕಿಗಳ ಗೂಡಿತ್ತು, ಪ್ರಯಾಣಿಕರು ಅದರ ನೆರಳಿನಲ್ಲಿ ವಿಶ್ರಮಿಸುತ್ತಿದ್ದರು. ಹೀಗೆ ಥಿಯೋ ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ ಸಹಾಯ ಮಾಡುತ್ತಿತ್ತು. ಆ ಕಾಡಿನಲ್ಲಿ ಒಮ್ಮೆ ಕಾಡಿನ ಹಬ್ಬದ ಆಚರಣೆಯ ಘೋಷಣೆ ಆಯಿತು. ಅದರಲ್ಲಿ ಭಾಗವಹಿಸಲು ಎಲ್ಲರೂ ಜೋಡಿಯಲ್ಲಿ ಹೋಗಬೇಕಾಗಿತ್ತು. ಎಲ್ಲರೂ ತಮ್ಮ ತಮ್ಮ ಜೋಡಿಗಳನ್ನು ಆರಿಸಿಕೊಂಡರು. ಬಣ್ಣ ಬಣ್ಣದ ಹಕ್ಕಿಗಳು, ಅಳಿಲು, ಕೋತಿ, ಗಿಳಿಗಳು ಎಲ್ಲರೂ ಜೋಡಿಯಾಗಿ ಭಾಗವಹಿಸಲು ಸಿದ್ಧರಾದರು. ಪ್ರಯಾಣಿಕರೂ ಸಹ ಜೋಡಿಯಲ್ಲಿ ಸಿದ್ಧರಾದರು. ಎಲ್ಲರಿಗೂ ಆಶ್ರಯ ಕೊಟ್ಟಿದ್ದ ಥಿಯೋ ಯಾರಾದರೂ ತನ್ನನ್ನು ಆರಿಸಿಕೊಳ್ಳುವರು ಎಂದು ಆಸೆಯಿಂದ ಕಾಯುತ್ತಿತ್ತು. ಎಲ್ಲರೂ ತಮ್ಮ ಜೊತೆ ನಡೆಯಲಾಗುವವರನ್ನು ಆರಿಸಿಕೊಂಡರು. ಥಿಯೋ ಒಂಟಿಯಾಗಿಯೇ ಉಳಿಯಿತು. ಎಲ್ಲರೂ ಹಬ್ಬಕ್ಕೆ ಹೋದ ಕಾರಣ ಹುಲ್ಲುಗಾವಲು ಶಾಂತವಾಯಿತು. ಒಂದು ಚಿಟ್ಟೆ ಥಿಯೋ ಬಳಿ ಬಂದು, ನೀನು ಎಲ್ಲರಿಗೂ ಒಳ್ಳೆಯದನ್ನು ಮಾಡಿದೆ. ಯಾರಿಗೂ ಅತಿ ಹತ್ತಿರವಾಗಿ ತಮ್ಮನ್ನು ಲಘುವಾಗಿ ತೆಗೆದುಕೊಳ್ಳುವಷ್ಟು ಸಲಿಗೆ ಕೊಡಬಾರದು ಎಂದಿತು. ಚಿಟ್ಟೆ ಥಿಯೋ ಬಳಿ ಉಳಿದು ಅದರ ಬೇಸರವನ್ನು ಕಡಿಮೆ ಮಾಡುವ ಪ್ರಯತ್ನ ಮಾಡಿತು. ಥಿಯೋ ಮೌನವಾಯಿತು. ಕೊಂಬೆಗಳು ಮೌನತೆಯಿಂದ ಭಾರವಾದವು. ಇದರಿಂದ ನಾವು ತಿಳಿದುಕೊಳ್ಳುವುದು ಏನು ಹೇಳಿ? ಉದಾತ್ತ ಮನಸ್ಸು ಒಳ್ಳೆಯದು. ಎಲ್ಲರೊಂದಿಗೆ ಸ್ನೇಹ ಚೆಂದ. ಆದರೆ ಕೆಲವರೊಂದಿಗೆ ಮಾತ್ರವೇ ಆಳವಾದ ಆಪ್ತತೆ ಹಿತಕರ. ಇಂದಿನ ಕಥೆ ಚೆನ್ನಾಗಿತ್ತಾ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರ್ತೀನಿ.